ನಿಮ್ಗೇನು ಭಯ ಆಗ್ತಲ್ವೇನೋ? ಇಷ್ಟೊಂದು ಆಳ ಇದೆ, ಡೆಪ್ತ್ ಇದೆ.
ಯಾಕೆ ಭಯ ಆಗ್ಬೇಕು?
ಅಲ್ಲ, ಅಲ್ಲೇನಾದ್ರು ಮುಂದಕ್ಕೆ ಜಾರ್ಗಿರ್ಬಿಟ್ಟು ಬಿದ್ದರೆ ಅಂತ.
ಸಿಕ್ಕಿದೀನಿ ನಾನು.
ಹ್ಞೂ ಯಾರು ಅದು? ಓಯ್, ನಿಮ್ಗೇನು ಭಯ ಆಗಲ್ವಾ?
ಎಷ್ಟು ಕಾಟು ಬಿಡ್ಲ ಎಷ್ಟು thanks.
Wow, ಹಳ್ಳ. ಹಳ್ಳ ಅಂದರೆ ಗೊತ್ತಲ್ಲ ನಿಮಗೆ, ಒಂದು ರೀತಿ.
ಕಾಡಲ್ಲೆಲ್ಲ ನಾವು ಇಬ್ರು ಹೋಗಿ ಕಿತ್ಕೊಂಬರ್ಲ ಪಾಪ? ನಾನು ಇವಾಗ ಹೋಗ್ತೀನಿ.
ಕಿತ್ಕೊ ಬಂದಿದೆಯಲ್ಲೋ
ಹ್ಞೂ, ಇನ್ನೊಂದ್ಸತಿ ಹೋಗಿ ಕಿತ್ಕೊಂಬರ್ತೀನಿ ಸ್ವಲ್ಪ. ನಂದು ಹಂಗೆ ಇದೆ. ಮಾಲ ರುದ್ರ ರುದ್ರಾಕ್ಷ ಮಾಲ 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 ರುದ್ರ ರುದ್ರ ಮಾ ರುದ್ರಾಕ್ಷಿ ಮಾಲ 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 ರುದ್ರಿ ರುದ್ರೇಶ ರುದ್ರ.
ಬಂಡೆ, ಹುಷಾರಾಗತ್ತೋ. ಮುಂಚೆ ಹತ್ತಿದ್ಯಾ? ಏನು ನಿನ್ನ ಹೆಸರು?
ಶಾಟು
ಎಷ್ಟನೇ ಕ್ಲಾಸು?
ಎಲ್ ಕೆ ಜಿ.
ಕಾಡಿಗೆ ಏನಕ್ಕೆ ಬಂದಿರೋದು? ಕಾಡಿಗೆ ಏನಕ್ಕೆ ಬಂದಿರೋದು?
ನಿನ್ನ ಜೊತೆ
ಏನಕ್ಕೆ?
ಬಂದಿದ್ದೀನಿ, ಅನ್ನ ಬಂದೈತೆ ಅದಕ್ಕೆ.
ಅಣ್ಣ ಬಂದಿದ್ದಾನೆ, ಅದಕ್ಕೆ ಬಂದಿದ್ಯಾ? ಅಣ್ಣ ಏನಕ್ಕೆ ಬಂದಿರೋದು?
ನಿನ್ನ ಜೊತೆ
ಕಾಡು ಚೆನ್ನಾಗಿದ್ಯಾ?
ಮುಟ್ಬೇಡ.
ನೀನೇನ್ಕೊ ಬಂದಿರೋದು?
ನಾವ ಆಟ ಆಡಕ್ ಬಂದಿರೋದು.
ಆಟ ಆಡಕ್ಕೆ ಬಂದಿದ್ದೀರಾ?
ಹ್ಮ್.
ಕಾಡು ಜೊತೆ ಆಟ ಆಡ್ತೀಯಾ?
ಕಾಡ್ ಜೊತೆ ಎಲ್ಲ ಕಾಡಲ್ಲಿ ಒಂದು ಮಣ್ಣು ಮಡ್ಕೆ ಮಾಡ್ಕೊಂಡು ಹಾಕ್ಬಿಟ್ಟು ಅದ್ರಲ್ಲಿ ಸಾರು ಮಾಡ್ಕೊಂಡು
ಹ್ಞೂ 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 ಹ್ಞೂ
ಸ್ವಲ್ಪ ನಾವು ಕುಡಿತೀವಿ, ಸ್ವಲ್ಪ ಅದಕ್ಕೆ ಬಿಸಾಕ್ತಿವಿ.
ಹ್ಞೂ ಹೌದಾ?
ಹ್ಮ್.
ಅಲ್ಲ ಕಣೋ, ಈ ಕಾಡಿಗೆ ಬಂದಿರೋದು ಖುಷಿ ಆಗ್ತಾ ಇದೆಯಾ ನಿನಗೆ?
ಹ್ಮ್.
ಏನು ಅನಿಸ್ತಾ ಇದೆ ಫೀಲು?
ಒಂದ್ ಸುಖ ನೆಮ್ಮದಿ ಅನ್ಸ್ತೈತೆ, ಪ್ರಶಾಂತವೈತೆ ಕಾಡೆಲ್ಲ, ನವಿಲುಗಳು ಕೂಗು ಎಲ್ಲ ಐತೆ, ಪ್ರಶಾಂತವಾಗೈತೆ ತುಂಬಾ.
ಅಲ್ಲೇನು ಮಾಡಕ್ಕೆ ಹೋಗಿದ್ದೀರೋ?
ನೀರಲ್ಲಿ ಕರೆಕ್ಟಾಗಿ ನೀರು ಕುಡಿಯುತ್ತಪ್ಪ. ಇವತ್ತು
ಫ್ರೀ ಇರೋವಾಗೆಲ್ಲ ಕಾಡಿಗೆ ಬರ್ತೀರಾ?
ಬರ್ತೀವಿ.
ಹೌದಾ?
ಹ್ಮ್.
ಯಾರು ಕರ್ಕೊಬರ್ತಾರೆ?
ನಾನು ನಾನು ನಮ್ಮಣ್ಣ ವಿನಯನ್ ಬರ್ತೀವಿ.
ಹ್ಞೂ ಹೌದಾ?
ಹ್ಮ್.
ಪರವಾಗಿಲ್ಲ ಕಣ್ರೋ. ಕಾಡಂದ್ರೆ ಇಷ್ಟನಾ ನಿಮಗೆ?
ಹ್ಞೂ, ಇಷ್ಟ, ಜಾಸ್ತಿ ಇಷ್ಟ.
ಹೌದಾ? ನಿನಗೇನು?
ನನಗೂ ಜಾಸ್ತಿ
ಇಲ್ಲಿ ನೋಡಿ ಹೇಳು, ಏನು ಕಾಡಂದ್ರೆ ಇಷ್ಟನಾ ನಿನಗೆ?
ಜಾಸ್ತಿ ಇಷ್ಟ.
ಎಷ್ಟು ಜಾಸ್ತಿ ಅಂದರೆ ಎಷ್ಟು?
ಅಷ್ಟು ಏನದು ಎಲೆ ಏನು ಕಿತ್ಕೋತಾ ಇರೋದು?
ಬೇಕು.
ಏನು ಮರ ಇದು ಗೊತ್ತಾ?
ಹಾಲಿನ ಮರ.
ಅಲ್ಲಿ.
ಹೌದಾ? ಯಾರು ಹೇಳಿದ್ದು?
ಹಾಲ್ ಮರ ಅಂದ್ರೆ ಅದೇ ಬಿಳಿ ಹಾಲು ಬರ್ತೈತೆ ನೋಡು, ಆ ಮರ.
ಹ್ಞೂ, ಹೌದಾ?
ಹ್ಮ್.
ಇವಾಗ ಎಷ್ಟು ಹೇಳು ಟೈಮು?
ಮೂವತ್ತುವರೆ.
ಬೆಳಗ್ಗೆ ಇವಾಗ ಬೆಳಗ್ಗೆ ಬೆಳಗ್ಗೆನೆ ಬಂದ್ಬಿಟ್ಟಿದ್ದೀರಲ್ಲ? ಓ, ಬೆಳಗ್ಗೆ ಬಂದರೆ ಚೆನ್ನಾಗಿರೋದಾ?
ಬೆಳಗ್ಗೆ ಬಂದ್ರೆ, ಸಾಯಂಕಾಲ ಬಂದ್ರೆ ಎಲ್ಲ ಮಂಗಿ ಮಂಗಿ ಕತ್ಲೆ ಆಗಿರ್ತೈತೆ.
ಹ್ಞೂ.
ಬೆಳಗ್ಗೆ ಬಂದ್ರೆ ಚೆನ್ನಾಗಿರ್ತೈತೆ.
ಓ, ಅಲ್ಲಿ ನೀರೆಲ್ಲ ಹರಿತಾ ಇದೆಯಲ್ಲ, ಅಲ್ಲೆಲ್ಲ ಹೋಗಲ್ವ ನೀವು?
ಹೋಯ್ತೀವಿ, ಹಾವಿರ್ತೈತೆ ಅಂತ ಭಯ.
ಹ್ಞೂ. ಹಾಂ,
ಹಾವಿರ್ತೈತೆ ಅಂತ ಭಯ.
ನೀರಲ್ಲಿ ಏನೋ ಹಾವಿರುತ್ತೆ,
ಇಲ್ಲಿರಲ್ವಾ?
ಅಲ್ಲೇನಕ್ಕಿರುತ್ತೆ?
ಅಲ್ಲೇನು ತೊಟ್ಟಿ ಆಯ್ತಾ?
ಅಲ್ಲೊಂದು ಕಲ್ಗಿಲ್ ಹಾಕ್ಬಿಟ್ಟು ಸ್ವಲ್ಪ ಇದು ಮಾಡಿಬಿಟ್ಟು ಹೋಗ್ಬೇಕು ತಾನೇ? ಸೊ ಇವಾಗ ಇನ್ನೂ ಏನೇನು ಮಾಡೋಣ ಅಂದ್ಕೊಂಡಿದ್ದೀರಾ?
ಆಮೇಲೆ ನಾವು ಸೈಕಲ್ ಎತ್ಕೊಂಡು ಹೋಯ್ತೀವಿ.
ಹ್ಞೂ
ಕೈ ಸಿಗ್ತೀವಿ ಒಂದೆರಡು ಸತಿ, ಆಮೇಲೆ ಹೋಯ್ತೀವಿ.
ಹ್ಞೂ. ಹೌದಾ?
ಹ್ಮ್.
ಓ, ಏನು ಬ ಬಟ್ಟೆಲೆಲ್ಲ ಹಾಕ್ಕೋತಾ ಇದ್ದೀರಲ್ಲ ಕಿತ್ಕೊಂಡು?
ಸುಮ್ಮನೆ ಇವಾಗ ಆಟ ಆಡಕ.
ಹೌದಾ? ನಿಮ್ಗೇನು ಭಯ ಆಗ್ತಲ್ವೇನೋ, ಇಷ್ಟೊಂದು ಆಳ ಇದೆ, ಡೆಪ್ತ್ ಇದೆ?
ಯಾಕೆ ಭಯ ಆಗ್ಬೇಕು?
ಅಲ್ಲ, ಅಲ್ಲೇನಾದ್ರು ಮುಂದಕ್ಕೆ ಜಾರ್ಗಿರ್ಬಿಟ್ಟು ಬಿದ್ದರೆ ಅಂತ.
ಸಿಕ್ಕಿದೀನಿ ನಾನು.
ಹ್ಞೂ. ಹೇಳಿ ಪರಮ್, ಎಲ್ಲೋಗ್ತಾ ಇದ್ದೀರಾ ಪರಮ್? ಓ, ಪರಮ್ ಅಲ್ಲ, ಸಾತ್ವಿಕ್ ಅವರೇ, ಎಲ್ಲೋಗ್ತಾ ಇದ್ದೀರಾ? ಏ ಹುಷಾರು ಅದು. ಓಯ್, ನಿಮ್ಗೇನು ಭಯ ಆಗಲ್ವಾ ಜಾರ್ತೀವಿ ಅಂತ? ಸಾತ್ವಿಕ್ ಅವರೇ, ಉಯ್, ಏನು ಸಾತ್ವಿಕ್ ಅವರೇ, ಏಯ್ ನೀವೇನು ಹಿಂಗೆ ಓಡ್ತಾ ಇದ್ದೀರಾ ಕೋತಿ ಥರ? ನಿಧಾನ ರೀ, ನಿಧಾನ, ಜಾರ್ತೀರ್ರಿ, ನಿಧಾನ ರೀ, ನಿಧಾನ ರೀ, ಹುಷಾರ್ ರೀ, ಬಿಡ್ರಿ ಸಾಕು ಬನ್ರಿ ರೀ ಸಾತ್ವಿಕ್ ಅವರೇ, ಬನ್ರಿ ಸಾಕು, ನಡೀರಿ. ಹ್ಞೂ ಹ್ಞೂ ಹ್ಞೂ. ಇದು ಇಷ್ಟೊಂದು ದೊಡ್ಡ ಕಾಡು ಥರ ಕಾಣಿಸ್ತಿದೆಯಲ್ಲ, ನಿಮ್ಗೇನು ಭಯ ಆಗ್ತಾ ಇಲ್ವಾ?
ಯಾಕೆ ಭಯ ಆಗ್ಬೇಕು?
ಹೌದಾ?
ದಿನ ಭಾನುವಾರ ಎಲ್ಲ ಬರ್ತಾ ಇರ್ತೀವಿ ಸೈಕಲ್ ಎತ್ಕೊಂಡು, ನಾನು ನಮ್ಮಣ್ಣ ವಿನಯನು.
ಹೌದಾ? ಕಾಡಂದ್ರೆ ಇಷ್ಟನಾ ನಿಮಗೆ?
ಇಷ್ಟ.
ಹೌದಾ?
ಲೇ ಬಿದ್ಬಿಟ್ಟಿಯಪ್ಪ ತಂದೆ.
ಹ್ಞೂ. ಅಷ್ಟೊಂದು ಎಲೆ ಕೀಳ್ತಾ ಇದ್ದೀರಲ್ಲ, ಏನಕ್ಕೆ?
ಬೇಕು.
ಹೌದಾ?
ಇದು ಇದಿರ್ತೈತೆ ನೋಡ, ಅದನ್ನ ಹಾಕಿ ಹಾಕಿ ಜಜ್ಜಿ ರಸ ಹಿಂಡಿಸಿ, ಇದು ಸ್ವಲ್ಪ ರಸ ಹಿಂಡಿ,
ಹ್ಞೂ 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 ಹ್ಞೂ
ಅದು ಅದೈ ಅದು ಚಿಕ್ಕ ಚಿಕ್ಕದೈವೆ ನೋಡ, ಅದು ರಸ ಹಿಂಡಿ ಮಿಕ್ಸ್ ಮಾಡ್ಬಿಟ್ಟು ಇದ್ರ ಮೇಲೆ ಚೆಲ್ತೀವಿ, ಇಲ್ಲಾಂದ್ರೆ ನೀರ್ಗೆ ಹಾಕ್ತೀವಿ.
ಹ್ಞೂ ಹ್ಞೂ. ಹೌದಾ?
ಹ್ಮ್.
ಸರಿ ಸರಿ ಸರಿ, ಆಯ್ತು ರೀ. ಏನೇನು ಮಾಡ್ತೀರಾ ಮಾಡಿರಿ, ಬಾಯ್ ರೀ.
ಬಾಯ್ ರೀ.
ನೀವು ಒಂದು ಸಲ ಬಾಯ್ ಮಾಡಿರಿ.
ಬಾಯ್ ಬಾಯ್
ಬಾಯ್ ಬಾಯ್.
ಅಷ್ಟೇನಾ?
ಬಾಯ್ ಟಾಟಾ.
ಏನಾದ್ರು ಹೇಳ್ತೀರಾ ನಮ್ಮ ವಿಡಿಯೋ ನೋಡ್ತಿರೋಂಥ ಪ್ರೇಕ್ಷಕರಿಗೆ?
ಏನಾದರೂ ಹೇಳೋದಿದ್ರಿ?
ಎಲ್ಲರಿಗೂ ಧನ್ಯವಾದಗಳು
ಹ್ಞೂ
ನಮ್ಮ ಕಡೆಯಿಂದ.
ಓಕೆ, ಹಾಗೆ ನಮ್ಮ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ.
ಹಾಗೆ ನಮ್ಮ ಚಾನಲ್ನ ಒಂದು ಸರ್ಪ್ರೈಸ್ ಸಪ್ರ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ನೀವೇನು ಹೇಳ್ತೀರಾ ಸಾತ್ವಿಕ್ ಅವರೇ ಕೊನೆಯದಾಗಿ? ಸಾತ್ವಿಕ್ ಅವರೇ
ಕೊನೆಯದಾಗಿ
ನಾವೇನು ಹೇಳಲ್ಲ.
ಏನು ಹೇಳಲ್ವಾ?
ಕೊನೆಯದಾಗಿ ಅವನೇನು ಹೇಳ್ತಾನಂತೆ, all of you thank
ಅಲ್ಲಿ ಒಂದು ಆಯ್ ಮಾಡ್ಬಿಡಿ ಎಲ್ಲರಿಗೂ.
Bye
you.
ಹಿಂಗೆ ಮುಖ ಮುಖ ತೋರಿಸಿ, ಅವ್ರ ಮುಖ ನೋಡ್ಬೇಕಂತೆ.
ಎಲ್ಲಾರ್ಗೂ
ಆಯ್ ಅಂತ ಹೇಳಿ.
ಎಲ್ಲರಿಗೂ ಎಲ್ಲರಿಗೂ bye bye.
bye
Thank you Anni,
thank
thank you Anni.
thank
Okay, bye.
bye.